ಸಮಾಜಕ್ಕೆ
ಸವಿತಾ ಬಂದು, ಸವಿತಾ ಬಂದು.
ಏನು ಸವಿತಾ ಸಮಾಜದ ನಿಷೇಧಿತ ಪದವನ್ನ ಸಿಟಿ ರವಿ ಆಡಿರೋದಕ್ಕೆ
ಸೇವೆ ಮಾಡ್ತಕ್ಕಂಥ ಸಮುದಾಯ ಏನಿದೆಯಲ್ಲ, ಆ ಕ್ಷೌರಿಕ ಜನಾಂಗರನ್ನ ಸವಿತಾ ಸಮುದಾಯದ ಬಂಧುಗಳಿಗೆ ನೋವು ಉಂಟು ಮಾಡಿರ್ತಕ್ಕಂಥ ಸಿಟಿ ರವಿ ಅಲ್ವೇ, ಎಂತ ಸಮುದಾಯದಲ್ಲಿ ಹುಟ್ಟಿದ್ರಿ, ಎಂತೆಂತ ಮಹನೀಯರು ಆ ಸಮುದಾಯದಲ್ಲಿ ಹುಟ್ಟಿದ್ದಾರೆ. ಅಂತವ್ರು ಈ ತರದ ಒಂದು ತುಚ್ಛವಾಗಿ ಮಾತಾಡಿದಿರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಅಲ್ಲಪ್ಪ? ನೀನು ಸುಳ್ಳು ಹೇಳೋದಕ್ಕೂ ಹಸಿ ಹಸಿ ಸುಳ್ಳು ಹೇಳ್ತೀಯಲ್ಲ ನೀನು. ಮಾತಾಡಿದ್ಯಾ? ನಾನು ಮಾತಾಡಲಿಲ್ಲ, ಮಾಧ್ಯಮದವ್ರು ತಿರ್ಗಿಸ್ಬಿಟ್ಟಿದಾರಂತೆ. ಹೆಂಗ್ ತಿರ್ಗಿಸ್ಬಿಡ್ತಾರೆ? ನಿನ್ ಮೇಲೆ ದ್ವೇಷ ಇದೆ ಅವ್ರಿಗೆ, ಯಾಕೆ ತಿರ್ಗಿಸ್ಬಿಡ್ತಾರೆ ನಿನ್ಗೆ? ಮಾತಾಡಿದ್ರೆ ನಾನು ಮಾತಾಡಿದ್ದೀನಿ, ತಪ್ಪಾಯ್ತು ಅಂತ ಹೇಳೋದು ಸೌಜನ್ಯ ಇಲ್ವಲ್ಲ ನಿನ್ಗೆ? ನಿನಗೆ ಮನುಷ್ಯತ್ವ ಇಲ್ವಾ? ಮಾನವೀಯತೆ ಇಲ್ವಾ? ನೀನು ಯಾವಾಗ ಒಬ್ಬ ಏನು ಗೌರವಾನ್ವಿತ ಒಬ್ಬ ಮಹಿಳಾ ಮಂತ್ರಿಗಳನ್ನ ನೀನು ಅಷ್ಟು ತುಚ್ಛವಾಗಿ, ಅಷ್ಟು ಕೇವಲವಾಗಿ, ಅಷ್ಟು ಕೆಟ್ಟದಾಗಿ ಮಾತಾಡಿದಂತ ಗಿರಾಕಿ ನೀನು ಅಲ್ರಿ ಸಿಟಿ ರವಿ. ನಾವು ಗೌರವದಿಂದ ಬೇರೆಯವರಿಗೆ ನಾವು ಯಾವುದೇ ತೊಂದರೆ ಕೊಡದೆ, ಯಾರಿಗೆ ಮೋಸ ಮಾಡದೆ, ಯಾರಿಗೇನೂ ಮಾಡದೆ, ನಿಯತ್ತಾಗಿ ಬೆಳಗ್ಗೆ 7 ಗಂಟೆಗೆ ಹೋಗಿ 4 ಗೋಡೆ ಮಧ್ಯೆ ಸಲೂನಲ್ಲಿ ರಾತ್ರಿ 10 ಗಂಟೆ ತನಕ ದುಡಿದು ತಿಂತಕ್ಕಂತ ಮರ್ಯಾದಂತ ಒಂದು ಕುಟುಂಬಗಳು ನಮ್ದು. ಅಂತದ್ರಲ್ಲಿ ನಮ್ಗೆ ಅವಮಾನ ಮಾಡ್ತಿಲ್ಲ. ನೀನು ಏನು ಪ್ರಜಾಪ್ರತಿನಿಧಿ ಆಗೋದಕ್ಕೆ ನಾಲಾಯಕ್ ಇಲಾಖೆ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಒಬ್ಬ ಪ್ರಜಾಪ್ರತಿನಿಧಿ ನಮ್ಮ ಸಮುದಾಯದವರು ಎಷ್ಟು ನಿನಗೆ ಓಟ್ ಹಾಕಿ ಗೆಲ್ಸಿದರೆ ಗಿರಾಕಿ, ನೀನ್ ನಮ್ಮನ್ನೇ ಅವಮಾನ ಮಾಡ್ತೀಯಲ್ಲ. ಅದರಲ್ಲೂ ನಾನು ಮಾತಾಡೇ ಇಲ್ಲ ಅಂತ ಸುಳ್ಳು ಸುದ್ದಿ ಎಬ್ಬರಿಸಿ ನೀನು ನಾನು ಮಾತಾಡೇ ಇಲ್ಲ ಅಂತ ವಾದ ಮಾಡ್ತೀಯಲ್ಲ, ಇದು ಎಷ್ಟು ಮಟ್ಟಿಗೆ
ಈ ತರ ನಡೀತಾನೆ ಇದೆ. ಈಗ ಯಾವುದೋ ನಮ್ಮ ಮಂಡ್ಯ ಪಕ್ಕದಲ್ಲಿ ಹಳ್ಳಿಯಲ್ಲಿರೋರು ಯಾರೋ ಒಬ್ಬ ಪಟೇಲ ಏನಾರ ಹೇಳಿದ್ರೆ ಅವಿದ್ಯಾವಂತ, ಗೊತ್ತಿಲ್ಲ, ಹೇಳಿದಾನೆ ಅಂತ ಅನ್ಕೋಬಹುದು. ಆದ್ರೆ ಇವರು ರಾಜ್ಯದ ಪ್ರಮುಖ ರಾಜಕಾರಣಿಗಳು, ಈ ಸಮಾಜದ ಬಗ್ಗೆ ಕಳಕಳಿ ಇರುವಂತವ್ರು, ಇದೆಲ್ಲವೂ ಕೂಡ ಅನುಭವ ಇರುವಂತವ್ರು. ನಾನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮನವಿಯನ್ನ ಈ ಸಂದರ್ಭದಲ್ಲಿ ಮಾಡ್ಕೊಳ್ತೀನಿ. ಯಾಕಂದ್ರೆ ಇದು ಅದಾಚಿತ್ತರವಾಗಿ ಹೇಳ್ತಾರೋ ಏನ್ ಹೇಳ್ತಾರೋ ಬೇಡ, ಆದ್ರೆ ಈ ರಾಜ್ಯದಲ್ಲಿ ಅಪಮಾನಕ್ಕೆ ಈಡಾಗುವಂತ ಸಮಾಜ ಅಂದ್ರೆ ದಲಿತ ಸಮುದಾಯವನ್ನು ಬಿಟ್ರೆ ನಮ್ಮ ಸವಿತಾ ಸಮಾಜ ಅಂದ್ರೆ ತಪ್ಪಾಗಲ್ಲ. ಆದ್ರಿಂದ ದಯಮಾಡಿ ಮುಂದಿನ ದಿನಗಳಲ್ಲಿ ಈ ತರ ಯಾರು ಹೇಳಿದಾಗ ನಮ್ಮೆಲ್ಲರಿಗೂ ನೋವಾಗುತ್ತೆ. ಆದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಸರ್ಕಾರದಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ದಯಮಾಡಿ ನಮಗೆ ಹೇಗೆ ದಲಿತರನ್ನ ಅಟ್ರಾಸಿಟಿ ಕೇಸ್ ಇದೆಯೋ ಅದೇ ರೀತಿ ನಮಗೂ ಕೂಡ ಜಾತಿ ನಿಂದನೆ ಕಾಯ್ದೆಯನ್ನ ತರಬೇಕು ಅಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನ ಈ ಸಂದರ್ಭದಲ್ಲಿ ಮಾಡ್ಕೊಳ್ಳಕ್ಕೆ ಬಯಸ್ತೀನಿ. ಜೊತೆಗೆ ನಮ್ಮೆಲ್ಲ.